ಈ ರೀತಿ ದೀಪವನ್ನು ಹಚ್ಚುತ್ತಾ ಬಂದರೆ ಮನೆಯಲ್ಲಿರುವ ಯಾವುದೇ ಕಷ್ಟಗಳಿದ್ದರೂ ಕೂಡ ಕರಗಿ ಹೋಗುತ್ತದೆ. ದುಡ್ಡು ಕಾಸಿನ ಸಮಸ್ಯೆ ಇರ್ಬೋದು, ಮನೆಯ ವಾತಾವರಣ ಇರಬಹುದು, ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಕೂಡ ಈ ರೀತಿ ದೀಪವನ್ನು ಮನೆಯಲ್ಲಿ ಹಚ್ಚುವುದರಿಂದ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಸಾಲದ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ಹಾಗೂ ಜೀವನದಲ್ಲಿ ಯಾವುದೇ ಕಷ್ಟಗಳಿಂದ ನೊಂದಿದ್ದರೂ ಕೂಡ ಕೆಲವು ಪರಿಹಾರಗಳು ನಮಗೆ ಬೇಕು ಗುರುಗಳೇ ಅಂತ ಕೇಳುವುದಾದರೆ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ಹಾಗೂ ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ ಮತ್ತು ವಿಡಿಯೋಸ್ಗಳನ್ನ ಶೇರ್ ಮಾಡಿ, ನಿಮಗೂ ತುಂಬ ಒಳ್ಳೆಯದಾಗುತ್ತೆ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಯಾವುದೇ ಮನೆಯ ಸಂಕಷ್ಟಗಳು ಆದಷ್ಟು ಬೇಗ ಪರಿಹಾರ ಆಗಬೇಕು ಅನ್ನುವುದಾದರೆ ಈ ರೀತಿಯಾದಂತಹ ದೀಪಾರಾಧನೆ ಮಾಡುವುದು ತುಂಬ ಮುಖ್ಯವಾಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗುತ್ತದೆ. ಶಾಸ್ತ್ರದ ಪ್ರಕಾರ ಮುತ್ತೈದೆ ಹೆಣ್ಣು ಮಕ್ಕಳು ಅಥವಾ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಯಾರಾದರೂ ಪರವಾಗಿಲ್ಲ, ಇದನ್ನು ಮಾಡಬೇಕಾದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮಂಗಳವಾರ ಮತ್ತು ಶುಕ್ರವಾರ ಇದನ್ನು ಮಾಡಿದ್ರೆ ತುಂಬಾನೇ ಶ್ರೇಷ್ಠವಾಗುತ್ತೆ. ಮಂಗಳವಾರ ಬೆಳಗ್ಗೆ ಬೇಗ ಎದ್ದು ತಣ್ಣೀರಿನ ಸ್ನಾನ ಮಾಡಬೇಕು. ಸೂರ್ಯ ಉದಯಕ್ಕೂ ಮೊದಲು ಸ್ನಾನಾದಿಗಳನ್ನೆಲ್ಲ ಮಾಡಿ ನೀವು ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ಒಂದು ಪುಟ್ಟದಾದ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ಉಪ್ಪನ್ನು ಹಾಕಬೇಕು. ಕಲ್ಲುಪ್ಪನ್ನು ಹಾಕಿದ ಬಳಿಕ ಮೇಲೆ ಇನ್ನೊಂದು ಪುಟ್ಟ ಮಣ್ಣಿನ ದೀಪವನ್ನು ಹಾಕಬೇಕು. ಅದರ ಮೇಲೆ ಮತ್ತೆ ಅಕ್ಷತೆ ಕಾಳುಗಳನ್ನು ಹಾಕಿದ ಬಳಿಕ ಇನ್ನೊಂದು ಪುಟ್ಟ ದೀಪವನ್ನು ಅದರ ಮೇಲೆ ಇರಿಸಬೇಕು. ಅಂದರೆ ತಟ್ಟೆಯ ಮೇಲೆ ಕಲ್ಲುಪ್ಪು, ಕಲ್ಲುಪ್ಪಿನ ಮೇಲೆ ದೊಡ್ಡದಾದ ಒಂದು ದೀಪ, ಅದರ ಮೇಲೆ ಇನ್ನೊಂದು ಪುಟ್ಟದಾದ ದೀಪ ಅಕ್ಷತೆ ಕೆಳಗಡೆ ಹಾಕಬೇಕು. ಈ ರೀತಿ ಸಿದ್ಧಪಡಿಸಿಕೊಂಡ ಮೇಲೆ ಮನೆಯಲ್ಲಿರ್ತಕ್ಕಂಥ ಕಷ್ಟಗಳೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ನಿಮ್ಮ ಮನೆ ದೇವರ ಮುಂದೆ ಅಂದರೆ ಫೋಟೋದ ಮುಂದೆ ದೀಪದ ಜ್ಯೋತಿಗಳು ಬೆಳಗಬೇಕು. ಆ ರೀತಿ ಮುಖ ಮಾಡಿ ದೀಪವನ್ನು ಹಚ್ಚಬೇಕು. ಈ ರೀತಿ ಮಂಗಳವಾರ ಶುಕ್ರವಾರ 2 ಬಾರಿ ಮಾಡಬೇಕು. ಅಂದರೆ ಬೆಳಗ್ಗೆಯ ಜಾವ ಬೇಗ ಎದ್ದು ಮಂಗಳವಾರದ ದಿನ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಮಾಡಿದ್ರೆ, ಮತ್ತು ಸೂರ್ಯಾಸ್ತದ ನಂತರ ಸಂಜೆ 6:30ರಿಂದ 7:30 ಒಳಗಾಗಿ ಇದನ್ನು ಮಾಡಿಕೊಳ್ಳಬೇಕು. ಮರುದಿನ ಬೆಳಿಗ್ಗೆ ಎದ್ದು ಆ ಕಲ್ಲುಪ್ಪನ್ನು ನೀವು ತೆಗೆದುಕೊಂಡು ಹೋಗಿ ಯಾರು ಓಡಾಡದೇ ಇರುವಂತಹ ನಿರ್ಜನ ಪ್ರದೇಶದಲ್ಲಿ ಹಾಕಬೇಕು. ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ಇದ್ದಾಗ ಕೆಲವು ಯಂತ್ರಗಳನ್ನು ಮಂತ್ರಿಸಿ ಸಿದ್ಧಿ ಮಾಡಿಕೊಡುತ್ತಾರೆ. ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಇವರಿಂದ ಮಾತ್ರ ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.